ಸೊಸೈಟಿಯಲ್ಲಿ ಕಳ್ಳತನ ಯತ್ನ ವಿಫಲ, ಪೊಲೀಸರ ಕ್ಷಿಪ್ರ ಕಾರ್ಯಾಚರಣೆ. ಕುಂದಾಪುರ ಭದ್ರತಾ ಸಂಸ್ಥೆಯ ಸಕಾಲಿಕ ಕಾರ್ಯಾಚರಣೆಯಿಂದ ಮತ್ತೊಂದು ಕಳ್ಳತನದ ಪ್ರಕರಣ ತಪ್ಪಿದೆ. ಮಳಿಕಟ್ಟೆಯಲ್ಲಿರುವ ಪಂಚಗಂಗಾ ರೈತರ ಸೇವಾ ಸಹಕಾರಿ ಸಂಘದ ಹೊಸಾರು ಶಾಖೆಗೆ ಶುಕ್ರವಾರ ಮಧ್ಯರಾತ್ರಿ ಒಂದು ನಲವತ್ತೈದರ ಸುಮಾರಿಗೆ ಕಳ್ಳನೋರ್ವ ಕಿಟಕಿಯ ಗ್ರಿಲ್ ಮುರಿದು ನುಗ್ಗಿದ್ದ. ಈ ದೃಶ್ಯ ಅಲ್ಲಿನ ಸೈನ್ ಇನ್ ಸೆಕ್ಯೂರಿಟಿ ಸಂಸ್ಥೆಯ ಲೈವ್ ಮಾನಿಟರಿಂಗ್ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಯಿತು. ಇದನ್ನು ಗಮನಿಸಿದ ಸೈನ್ ಇನ್ ತಂಡ ತಕ್ಷಣವೇ ಆ ಪ್ರದೇಶಕ್ಕೆ ಸಂಬಂಧಪಟ್ಟ ಗಂಗೊಳ್ಳಿ ಠಾಣೆಯ ಎಸ್ಐ ಬಸವರಾಜು ಅವರಿಗೆ ಕರೆ ಮಾಡಿ ಮಾಹಿತಿ ನೀಡಿತು. ಗಂಗೊಳ್ಳಿ ಪೊಲೀಸರ ಕ್ಷಿಪ್ರ ಕಾರ್ಯಾಚರಣೆಯಿಂದ ಕಳ್ಳ ಸೊಸೈಟಿಯೊಳಗೆ ಸೆರೆ ಸಿಕ್ಕಿದ್ದಾನೆ. ಪರಿಸರದಲ್ಲೇ ರಾತ್ರಿ ರೌಂಡ್ಸ್ನಲ್ಲಿದ್ದ ಬಸವರಾಜು, ಸಿಬ್ಬಂದಿ ಮೋಹನ್, ಶರಣಪ್ಪ ಅವರು ಎರಡು ಮೂರು ನಿಮಿಷದಲ್ಲಿ ಸೊಸೈಟಿಯತ್ತ ದೌಡಾಯಿಸಿದರು. ಬಳಿಕ ಸೊಸೈಟಿಯ ಪ್ರಮುಖರನ್ನ ಕರೆಸಿ ಬಾಗಿಲು ತೆರೆದು ಒಳಗಿದ್ದ ಕಳ್ಳನನ್ನ ಸ್ಥಳದಲ್ಲೇ ಸೆರೆ ಹಿಡಿದರು. ಬಂಧಿತನನ್ನ ಕೇರಳದ ಕೊಲ್ಲಂ ಜಿಲ್ಲೆಯ ಕರುನಾಗಪಳ್ಳಿ ತಾಲೂಕಿನ ಪ್ರಕಾಶ್ ಬಾಬು ಅಲಿಯಾಸ್ ನಿಯಾಜ್ ಎಂದು ಗುರುತಿಸಲಾಗಿದೆ. ಗಂಗೊಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಆಗಿದೆ. ಆಗಿದೆ. ಆಗಿದೆ ಸರ್.